ಸಿಕ್ಕಿದೆ, ಏನನ್ಸುತ್ತೆ ಸರ್? ಒಬ್ಬ ಸ್ನೇಹಿತ ಆಗಿ ಮತ್ತೆ ಡೈರೆಕ್ಟರ್ ಆಗಿ ಕೆಲಸ ಕೂಡ ಜೊತೆಲಿ ಮಾಡಿದ್ದೀರಾ, ಹೇಗೆ ಅನಿಸ್ತಿದೆ ಸರ್?
ಭಾಳ ಖುಷಿ ಇದೆ ನಮಗೆ. ಒಂದು ತುಂಬ ಒಂದೊಳ್ಳೆ ಪಾಸಿಟಿವ್ ನೋಟ್ ಇವತ್ತು. ಹನುಮ ಜಯಂತಿ ಅಂದರೆ ಹನುಮಂತ ನಂಬದವರು, ಆಂಜನೇಯ ನಂಬದವರು ಯಾರನ್ನೂ ಕೈ ಬಿಡಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ಇವತ್ತಿನ ದಿನಾನೇ ಅದೊಂದು ಅದ್ಭುತವಾದಂಥ ಸುದ್ದಿ ನಮಗೆ. ನ್ಯಾಯಾಲಯಕ್ಕೆ ನಾವು ಧನ್ಯವಾದಗಳನ್ನ ಹೇಳ್ತೀವಿ. ಆ್ಯಂಡ್ ಅವ್ರಿಗೆ ಬೇಲ್ ಸಿಕ್ಕಿರೋದಷ್ಟೇ ಅಲ್ಲ, ಆದಷ್ಟು ಬೇಗ ಅವರು ಆರೋಪ ಮುಕ್ತವಾಗಿ ಆಚೆ ಬರಲಿ ಅನ್ನೋದೇ ನಮ್ಮ ಪ್ರೇಯರ್ಸ್ ಇದೆ. ಸೊ ಅದು ಬೇಗ ಆಗಲಿ ಅಂತ ಕೇಳ್ಕೊತೀನಿ.
ಇನ್ನು ಸರ್ ಆರೋಗ್ಯದಲ್ಲಿ ಇನ್ನೂ ಚೇತರಿಸ್ಕೊಂಡಿಲ್ಲ, ಅದ್ರ ಬಗ್ಗೆ ಕೂಡ ಶಸ್ತ್ರಚಿಕಿತ್ಸೆನ ಅಥವಾ ಇನ್ನೂ ಟ್ರೀಟ್ಮೆಂಟ್?
ಅದೇ ನಮ್ಮ ಮೇನ್ ಕನ್ಸರ್ನ್ ಅದಿದೆ ಎಲ್ಲದಕ್ಕಿಂತ ಮುಖ್ಯವಾಗಿ ಸಾರ್ ಆರೋಗ್ಯ ಚೆನ್ನಾಗಾಗಬೇಕು ಅಂತ. ಯಾಕಂದರೆ ಒಂದು ಕನ್ನಡ ಚಿತ್ರರಂಗದಲ್ಲಿ ಒಂದು 200-300 ಕೋಟಿ ವಹಿವಾಟು ನಡೆಸುವಂಥ ಒಬ್ಬ ನಾಯಕ ನಟ ಅವರು, ಒಂದು ಸ್ಟಾರ್, ಅವ್ರನ್ನ ನಂಬ್ಕೊಂಡು ಹಲವಾರು ಕುಟುಂಬಗಳು ಕೆಲಸ ನಡೆಯುತ್ತೆ. ಸೊ ಹಾಗಾಗಿ ಚಿತ್ರರಂಗಕ್ಕೆ ಅವ್ರು ಭಾಳನೇ ಮುಖ್ಯವಾಗ್ತಾರೆ. ಸೊ ಅವ್ರ ಹೆಲ್ತು ಅವ್ರ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆದಷ್ಟು ಬೇಗ ಅವ್ರು ಗುಣಮುಖರಾಗಲಿ, ಮೊದಲಿನ ಥರನೇ ಅವ್ರು ವಾಪಸ್ ಬರಬೇಕು ಅಂತ ನಮಗೆ.
ಸರ್, ಎಲ್ಲವೂ ಅಂದುಕೊಂಡಂಗಾಗಿದ್ರೆ ಡೆವಿಲ್ ಸಿನಿಮಾ ಈ ಮಂತ್ ರಿಲೀಸ್ ಆಗಬೇಕಾಗಿತ್ತು, ಆದರೆ darshan ಅವರು ರಿಲೀಸ್ ಆಗಿ ಬಂದಿದ್ದಾರೆ.
ಹೌದು,
ಅದೊಂದು ರೀತಿ ಕಾಕತಾಳೀಯ ಅನ್ಸುತ್ತೆ.
ಇಲ್ಲಮ್ಮ, ಅದೇನೋ ಒಂಚೂರು ಈ ಥರದ ಒಂದು ಒಂದು ಅಡಚಣೆಗಳಿರುತ್ತೆ, ಬಟ್ ಖಂಡಿತವಾಗ್ಲೂ ಅದೊಂದು ಅದ್ಭುತವಾದ ಚಿತ್ರ ಬೇಗ ಬಂದೇ ಬರುತ್ತೆ.
darshan ಫ್ಯಾನ್ಸ್ ಅವರ ಮನೆ ಮುಂದೆ ಎಲ್ಲ ಸಂಭ್ರಮ ಮಾಡ್ತಿದ್ದಾರೆ. ಜೊತೆಗೆ ಫೋಟೋ ಹಿಡ್ಕೊಂಡು ದೇವ್ರಿಗೆ ಯಾವ ರೀತಿ ಪೂಜೆ ಮಾಡ್ತಾರೆ ಅದೇ ರೀತಿ ಮಾಡ್ತಿರುವಂಥದ್ದು. ಬೇರೆ ಕಡೆ ಎಲ್ಲ ಸಹ ಅದೇ ರೀತಿ ಸಂಭ್ರಮ ಮನೆ ಮಾಡಿದೆ. ಏನು ಹೇಳ್ತಾರೆ?
ಸೊ ಖುಷಿ ಅಲ್ಲ, ಎಲ್ಲರಿಗೂ ಅದೊಂದು ಖುಷಿ ಇದೆ. ಆ್ಯಂಡ್ ನಾನು ಹಿಂದೆನೂ ಹೇಳಿದ್ದೀನಿ, ಇವಾಗಲೂ ಅದೇ ಹೇಳ್ತೀನಿ, ಅದು darshan ಸರ್ ಪುಣ್ಯನ ಆ ಥರದ ಒಂದು ಅಭಿಮಾನಿ ಬಳಗ ಪಡೆದಿರೋಕ್ಕೆ, ಅಥವಾ ಅಭಿಮಾನಿಗಳ ಪುಣ್ಯನ ಈ ಥರದ ಒಂದು ನಟನ ಪಡೆದಿರೋದಕ್ಕೆ, ಅವರಿಬ್ಬರದ್ದು ಒಂದು ಸಂಬಂಧನ ಅಷ್ಟು ಸ್ಟ್ರಾಂಗ್ ಆಗಿದೆ. ಸೊ ಅವ್ರು ಇವಾಗಲ್ಲ ಯಾವತ್ತೂ darshan ಸರ್ ಜೊತೆ ಟ್ರಾವೆಲ್ ಮಾಡಿದ್ದಾರೆ, ಅವ್ರ ಅಭಿಮಾನಿಗಳು ಅಷ್ಟೇ ಪ್ರೀತಿ ತೋರಿಸಿ ಒಂದು ಸ್ಟ್ರೆಂತ್ ಅವ್ರಿಗೆ ಅವರು. ಸೊ ಖಂಡಿತವಾಗ್ಲೂ ಅವ್ರ ಖುಷಿ ಇವತ್ತು ಬರ್ತಾ ಇರೋದ್ರಲ್ಲಿ ಏನಲ್ಲ ಆಶ್ಚರ್ಯ ಇಲ್ಲ ನನಗೆ.
ಇವತ್ತು ಸುಮಾರಷ್ಟು ವಿಷಯಗಳು ಲಿಂಕ್ ಆಗ್ತಿದೆ ಸರ್. sandalwood ಇರ್ಬೋದು, ಟಾಲಿವುಡ್ ಇರ್ಬೋದು. ಈ ಕಡೆ darshan ಸರ್ ರಿಲೀಸ್ ಆದರೆ ಆ ಕಡೆ ಅಲ್ಲು ಅರ್ಜುನ್ ಅವರು ವಿಚಾರಣೆಗಂತ ಫ್ಯಾನ್ಸ್ ಏನಾಯಿತು, ಅದು ಕಾಲ್ತುಳಿತದಿಂದ ಒಬ್ಬರು ಸಾವಾಯಿತು, ಆ ವಿಚಾರಣೆಗಂತ ಜೈಲು ಮೆಟ್ಲೇರಿರುವಂಥದ್ದು. ಆ ಪ್ರಕರಣ ಏನಾದರೂ ನಿಮ್ಮ ಗಮನಕ್ಕೆ ಬಂದಿದೆ
ನನಗೆ ನಾನು darshan ಸರ್ದು ಅದ್ರ ಬಗ್ಗೆ ಆದರೆ ನನಗೆ ಓಕೆ, ಇನ್ನು ಅಲ್ಲೇನು ನಡೀತಿದೆ ಅವ್ರದ್ದು ಏನದು ಅಷ್ಟು ಗೊತ್ತಿಲ್ಲದ್ರ ಬಗ್ಗೆ ನಾವು ಯಾಕೆ ಮಾತಾಡೋದು.
ಸರ್? ನಿಮ್ಮ ಮೊದಲು ಈ ವಿಚಾರ ಗೊತ್ತಾಗಿದ್ದು ಎಲ್ಲಿ? ಚಾನಲ್
ಈಗ ನನಗೆ ಈಗಲೇ ಒಂದು ಇಲ್ಲಿ ಬರಬೇಕು, ಒಂದು ದಿವಸ ಬರ್ಬೇಕಾದ್ರೆ ನನಗೆ ಗೊತ್ತಾಯ್ತು, ಫೋನ್ ಕಾಲ್ಗಳು ಬರೋಕ್ಕೆ ಶುರು ಆದ್ಮೇಲೆ ಗೊತ್ತಾಯ್ತು ನನಗೆ. ಯಾಕಂದ್ರೆ ನಾನು ಟ್ರಾವೆಲ್ ಮಾಡ್ತಿದ್ನಲ್ಲ, ನಾನು ಟಿವಿ ನೋಡೋಕ್ಕಾಗಿರಲಿಲ್ಲ. ಸೊ ಫೋನ್ ಕಾಲ್ಸ್ ಬರ್ಬೇಕಾದ್ರೆ ಒಂದು ಗೊತ್ತಾಗಿತ್ತು ನನಗೆ. ಆ್ಯಂಡ್ ಒಂದು ಖುಷಿನಲ್ಲೇ ಅದೇ ಹೇಳಿದ್ನಲ್ಲ, ಬರ್ತಾನೆ ಒಂದು ಒಳ್ಳೆ ಖುಷಿನಲ್ಲಿ ಬಂದೆ ನಾನು.
ನಿಮ್ಮ ಫ್ರೆಂಡ್ಸ್ ಬಳಗದವರು ಅಂತ ಇರ್ತಾರೆ, ಕಾಲ್ ಮಾಡಿ ಮಾತಾಡ್ಕೊಳೋದು ಏನಾದ್ರು?
ಏನಿಲ್ಲ, ನೀವು ಬಂದ ತಕ್ಷಣ ಇಲ್ಲೇ ಇದ್ದೀನಿ, ನಿಮ್ಮ ಮುಂದೆ ನಿಂತಿದ್ದೀನಿ, ಈಗ ಹೋಗ್ತಾ ಮಾತಾಡ್ಕೊಂಡು ಹೋಗ್ತೀನಿ ಅಷ್ಟೇ.
ಹಾಗೆ ಸರ್, ಈಗಾಗಲೇ ಸರ್ ಚಿತ್ರ ನವಗ್ರಹ ಇದು ತುಂಬ ವರ್ಷಗಳ ಹಿಂದೆ ತೆಗೆದಿರುವಂಥದ್ದು, ಇತ್ತೀಚೆಗೆ ತೆರೆ ಕಂಡಾಗಲೂ ಕೂಡ ಅದು ಸಾಕಷ್ಟು ಸಕ್ಸಸ್ಸನ್ನು ಅನುಭವಿಸಿತ್ತು, ಅಂದರೆ ಹೌಸ್ಫುಲ್ ಆಗಿತ್ತು. ಈಗ ಮತ್ತೆ ಸರ್ ಏನು ಬೇಲ್ ಮೂಲಕ ಹೊರಗಡೆ ಬಂದಿದ್ದಾರೆ, ಅವ್ರದ್ದು ಚಿತ್ರೀಕರಣ ಅರ್ಧ ಆಗಿದೆ, ಡೆವಿಲು ಇನ್ನೂ ಏನು ಮುಂದುವರಿಸ್ತಾರಾ ಅಥವಾ ಅವರ ಆರೋಗ್ಯದ ಕಡೆ ಮೊದಲು ಗಮನ?
ಗೊತ್ತಿಲ್ಲ ನಮಗೆ ಫಸ್ಟ್ ಆರೋಗ್ಯನಲ್ಲ ಇವಾಗ ಏನಂತ ಯಾರಿಗೂ ನಮಗೂ ಇನ್ನೂ ಗೊತ್ತಿಲ್ಲ.
ಸರ್ ಹಾಸ್ಪಿಟಲ್. ಫಸ್ಟ್ ಅಲ್ಲಿಂದ ಅವರು ಗುಣಮುಖರಾಗಿ ಆಚೆ ಬರಬೇಕು, ಆಮೇಲೆ ಮಿಕ್ಕಿದ್ದೆಲ್ಲ. ಸೊ ಫಸ್ಟ್ ಅವರು ಅವ್ರ ಹೆಲ್ತ್ ವೈಸ್ ಅವರು ಸರಿ ಆಗಬೇಕು ಫಸ್ಟ್ ಅಷ್ಟೇ.
darshan ಅವರ ಆರೋಗ್ಯ ಸುಧಾರಿಸಲಿ, ಹೊರಗೆ ಬರಲಿ ಅಂತ ಹರಕೆ ಹೊತ್ತಿದ್ರು ಸುಮಾರು ಜನ ಫ್ಯಾನ್ಸ್ ಇರ್ಬೋದು, ಕುಟುಂಬಸ್ಥರೇ ಇರ್ಬೋದು. ನೀವೇನಾದರೂ ಆ ರೀತಿ
ಹರಕೆಗಳನ್ನ ಹೇಳ್ಕೊಬಾರ್ದಂತ ಯಾವಾಗಲೂ. ಸೊ ಹಾಗಾಗಿ ಅದು ಎಷ್ಟೋ ಜನರ ಪ್ರೇಯರ್ಸ್ ಇದೆ, ಎಲ್ಲ ಪ್ರೇಯರ್ಸ್, ಒಬ್ಬರು ಇಬ್ಬರು ಅಂತಲ್ಲ, ಎಷ್ಟು ಕೋಟ್ಯಾಂತರ ಜನರ ಪ್ರೇಯರ್ಸ್ ಇದೆ. ಅದಕ್ಕೆ ಈ ಥರ ಈ ದಿನ ಒಂದು ಆ ಥರ ಸುದ್ದಿ ಸಿಕ್ಕಿದೆ ನಮಗೆ. ಸೊ ಅದೇ ಅವರ ಹೆಲ್ತ್ ಚೆನ್ನಾಗಾಗಿ ಬೇಗ ಬರಲಿ ಅಂತ.
ಯಾರೇ ಸಿಚುವೇಶನ್ ಹೇಗೆ ಇದ್ರೂ ನಮ್ಮ ಸಿಚುವೇಶನ್ ಆ ಒಂದು ಸ್ಥಾನದಲ್ಲಿ ನಿಂತ್ಕೊಂಡೆ ನಾವು ಯೋಚನೆ ಮಾಡ್ತೀವಿ. ಅದೇ ರೀತಿ ಈಗ ರೇಣುಕಾಸ್ವಾಮಿ ಅವ್ರ ತಂದೆ ಸಹ ನನಗೆ ನ್ಯಾಯ ಬೇಕು ಅನ್ನೋ ರೀತಿಯಲ್ಲೇ ಅವ್ರು ಮಾತಾಡ್ತಿರುವಂಥದ್ದು. ಅಕಸ್ಮಾತ್ darshan ಅವರು ರಿಲೀಸ್ ಆಗಿ ಏನಾದರೂ ಬಂದು ಮಾತಾಡಿದ್ರು ನನಗೆ ಆ ಮಾತುಕತೆ ಬೇಡ, ನನ್ನ ಮಗ ವಾಪಸ್ ಕೊಡೋಕ್ಕಾಗುತ್ತಾ ಅನ್ನೋ ರೀತಿ ರಿಯಾಕ್ಟ್ ಮಾಡಿದ್ದಾರೆ ಈಗಾಗಲೇ.
ಈಗ ನಾವು ಅವ್ರ ಮನೇಲಿ ಅವ್ರ ನೋವಿದೆ, ಅವ್ರು ಅದಕ್ಕೆ ಸ್ಪಂದಿಸ್ತೀರ ಅಷ್ಟೇ. ಈಗ ನಾವು ಅದಕ್ಕೇನು ಕಮೆಂಟ್ ಮಾಡೋಕ್ಕಾಗಲ್ಲ. ಈಗ ನಾವೆಲ್ಲ ಮನುಷ್ಯರಲ್ವಮ್ಮ, ನಮಗೆ ನಮ್ಮವರು ತಮ್ಮವರು ಅಂತಂದರೆ ನಮಗೊಂದು ಒಲವು, ನಮಗೊಂದು ಸೆಳೆತ ಇದ್ದೇ ಇದೆ. ಸೊ ಹಾಗಾಗಿ ನಾನು ಏನಿದೆ ನನ್ನ darshan ಸರ್ದು ಅದೇನು ಅದ್ರ ಬಗ್ಗೆನೇ ಹೇಳ್ಬೋದು ಹೊರತು ಅಲ್ಲಿ ಅವ್ರ ಪರವಾಗಿ ಹೇಗೆ ಮಾತಾಡೋಕ್ಕಾಗತ್ತೆ. ಸೊ ನನಗೇನು ಅಂದರೆ ಬಾಸ್ ಆದಷ್ಟು ಬೇಗ ಅವ್ರು ಹುಷಾರಾಗಿ ಆಚೆ ಬರಬೇಕು ಅನ್ನೋದು, ಆ್ಯಂಡ್ ಆರೋಪ ಮುಕ್ತವಾಗಿ ಆಚೆ ಬಂದ್ಬಿಡ್ಬೇಕು ಆದಷ್ಟು ಬೇಗ ಅನ್ನೋದೇ ಒಂದು ನನ್ನ ಪ್ರಯಾಸ.
darshan ಸರ್,
darshan ಅವರು ನಿಮ್ಮ ಮದುವೆಗೆ ಬರ್ತಾರೆ ಅನ್ನೋ ಒಂದು ಹೋಪ್ ನಿಮ್ಮಲ್ಲಿತ್ತು, ಆದರೆ ಆಗಿರ್ಲಿಲ್ಲ. ಬಟ್ ಈಗ ಹೊರಗಡೆ ಬಂದಿದ್ದಾರೆ. ಮೊದಲು ನೀವು ಹೋಗಿ ಮೀಟ್ ಮಾಡುವಾಗ ಏನು ಫ್ಯಾಮಿಲಿ ಸಮೇತವಾಗಿ ಹೋಗಿ ಮೀಟ್ ಮಾಡ್ತಿದ್ಯಾ?
ಅದು ಇನ್ನೂ ನಾನು ಅದೇ ಹೇಳಿದೆ, ನಮಗೆ ಅವ್ರು ಹಾಸ್ಪಿಟಲ್ ಇದ್ದಾರೆ ಫಸ್ಟ್, ಅದು ಮುಖ್ಯ ಆಗುತ್ತೆ. ಪ್ರಯಾರಿಟಿ ನಂಬರ್ 1 ಅದಿದೆ, ಅವ್ರು ಹುಷಾರಾಗಿ ಬರಬೇಕು ಅನ್ನೋ ಪ್ರಯಾರಿಟಿ ನಂಬರ್ 1. ಅದಾದಮೇಲೆ ಮಿಕ್ಕಿದೆಲ್ಲ ಪ್ಲಾನಿಂಗ್ಸ್ ಮಾಡಬೇಕು. ಫಸ್ಟ್ ನಮ್ಮದು ನೋಡ್ಕೊಳ್ಳೋಣ, ನಾವೇನು ಆ ಥರದಲ್ವಲ್ಲ ಯೋಚನೆ. ಸೊ ಫಸ್ಟ್ ಪ್ರಯಾರಿಟಿ ನಂಬರ್ 1 ನಮ್ಮ ತಲೆಲ್ಲ ಇರೋದು ಸಾರ್ ಆರಾಮಾಗಿದ್ದಾರೆ ಅಂತ ಅನ್ನೋದು ಬರ್ಬೇಕು ನಮಗೆ ನ್ಯೂಸ್. ಸೊ ಅದಕ್ಕೆ ವೇಟಿಂಗ್ ಅಂತ.
darshan ಅವ್ರು ನೋಡಿದ್ರೆ.